Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 76. ದೆಹಲಿಯ ಹೋಟೆಲ್ ಕೋಣೆಯಲ್ಲಿ ಮಲಗಿದ್ದ ರಮಣ್ ದಿಗ್ಗನೆ ಎದ್ದು ಕುಳಿತ. ಎಸಿ ಚಾಲಿತ ಕೋಣೆಯಲ್ಲಿಯೂ ಹಣೆಯ ಮೇಲೆ ಬೆವರ ಹನಿಗಳು ಸಾಲುಗಟ್ಟಿ ಉದ್ಭವಿಸಲಾರಂಭಿಸಿದಾಗ ಮುಂಗೈಯಿಂದ ತೊಡೆದುಕೊಂಡು ನೀರು ಕುಡಿದು ಮತ್ತೆ ನಿದ್ರಿಸಲು ಪ್ರಯತ್ನಪಟ್ಟ. ಹೊರಳಾಡಿದಷ್ಟು ಚಡಪಡಿಕೆ ಆರಂಭವಾಯಿತು. ನಿದ್ರಿಸಲಾಗಲಿಲ್ಲ. ಹೃದಯ ಕೇಡು ಶಂಕಿಸಿತು. ಮನದೊಳಗೆ ಬಿರುಗಾಳಿಯ ಮುನ್ಸೂಚನೆ. ಚಿತ್ತ ಚೆದುರಿಹೋಗಿತ್ತು. ರಾಧಾಗೊಂದು ಕರೆ ಮಾಡೋಣ ಎನ್ನಿಸಿತಾದರೂ ಅಪರಾತ್ರಿಯಲ್ಲಿ ಅವಳನ್ನು ದಿಗಿಲು ಬೀಳಿಸುವುದು ಸರಿಯಲ್ಲವೆಂದು ಬೆಳಗಾಗುವವರೆಗೂ ಕಷ್ಟಪಟ್ಟು ಕಾದ ನಂತರ ಫೋನಾಯಿಸಿದ. ರಾಧಾಳ ಮೊಬೈಲ್ ಫೋನು ಅವಳ ಕೋಣೆಯಲ್ಲಿ ಅನಾಥವಾಗಿ ಬಿದ್ದಿತ್ತು. ವಿಚಿತ್ರ ತಳಮಳ ಮತ್ತೂ ಹೆಚ್ಚಾದ ಹಿಂದು ಮುಂದು ಯೋಚಿಸದೆ ಕೋಲ್ಕತ್ತಾಗೆ ವಾಪಸ್ ಹೊರಟುಬಿಟ್ಟ ರಮಣ್. ಅಧಿಪತಿ ಬಂಗಲೆಯ ಬಾಗಿಲಲ್ಲೇ ಎದುರಾದ ಚಿಕ್ಕ. ರಮಣನ ಕಂಡ. ಚಿಕ್ಕ, ಒಂದು ಶುಂಠಿ ಟೀ ಪ್ಲೀಸ್ ಅನ್ನುತ್ತಾ ಬ್ಯಾಗು ಬದಿಗಿಟ್ಟು ಸೋಫಾದ ಮೇಲೆ ಕುಳಿತ ರಮಣ್. ನಿದ್ದೆ ಇಲ್ಲದೆ ತಲೆ ಭಾರವಾಗಿತ್ತು. ಬಂಗಲೆಯ ಒಳಭಾಗ ಖಾಲಿ ಹೊಡೆಯುತ್ತಿದ್ದದ್ದು ಕಂಡು ಅಚ್ಚರಿಯಾಯಿತು. ಎಲ್ಲರೂ ಎಲ್ಲಿ ಅಂತ ಟೀ ತಂದ ಚಿಕ್ಕನನ್ನು ಪ್ರಶ್ನಿಸಿದ. ಅವನಿಂದ ಉತ್ತರ ಬರದಿದ್ದಾಗ ತಲೆ ಎತ್ತಿ ಮುಖವನ್ನೇ ನೋಡಿದ. ಸತ್ವವೇ ಇಲ್ಲದ ಚಹರೆ. ರಮಣನ ಕಣ್ಣುಗಳು ರಾಧಾಗಾಗಿ ಹುಡುಕಾಡಿದವು. ರಾಧಾ ಎಲ್ಲಿ ಅಂದ. ಅಷ್ಟೊತ್ತು ಗಂಟಲಲ್ಲಿ ಅದುಮಿಟ್ಟುಕೊಂಡಿದ್ದ ದುಃಖ ತಡೆಯಲಾರದೆ ಚಿಕ್ಕ ಅಳಲು ಶುರುವಿಟ್ಟಾಗ ರಮಣನ ಎದೆ ಧಸಕ್ಕೆಂದು ಕಂಗಾಲು ಬಿದ್ದ ಜಪಾಟಿಗೆ ಹೃದಯ ಬಡಿತ ಏರುಪೇರಾಯಿತು. ಚಿಕ್ಕ, ರಾಧಾ ಎಲ್ಲಿ ಅಂತ ಕೇಳ್ದೆ ಅಂದ. ಅದು ಅಕ್ಕ ಆಸ್ಪತ್ರೆಯಲ್ಲಿ ಅಂತ ಜೋರಾಗಿ ಅಳುತ್ತಿದ್ದ ಚಿಕ್ಕನ ಶ್ವಾಸ ಒಮ್ಮೆ ಸಿಲುಕಿಕೊಂಡು ಮತ್ತೆ ಸರಿಯಾಗುವಷ್ಟರಲ್ಲಿ ರಮಣನ ಕೈಲಿದ್ದ ಟೀ ಕಪ್ಪು ನೆಲಕ್ಕೆ ಬಿದ್ದು ಚೂರಾಗಿತ್ತು. ಒಂದು ಕ್ಷಣವೂ ನಿಲ್ಲದೆ ಕಾರಿನ ಕೀ ತೆಗೆದುಕೊಂಡು ಓಡಿದವನ ಹಿಂದೆ ಚಿಕ್ಕ ಕಾಫಿ ಫ್ಲಾಸ್ಕ್ ಹಿಡಿದುಕೊಂಡು ಓಡಿ ಹೋಗಿ ಕಾರಿನಲ್ಲಿ ಕುಳಿತುಕೊಂಡ. ಯಾವ ಆಸ್ಪತ್ರೆ ಅಂದ. ರಮಣ್ ಕಾರು ಓಡಿಸುತ್ತಿದ್ದ ರಭಸಕ್ಕೆ ಬೆಲ್ಟನ್ನು ಸಾಧ್ಯವಾದಷ್ಟು ಗಟ್ಟಿಯಾಗಿ ಬಿಗಿದುಕೊಂಡು ಜೀವ ಕೈಯಲ್ಲಿ ಬಿಗಿ ಹಿಡಿದು ಕುಳಿತಿದ್ದ ಚಿಕ್ಕ. ಕಾರಿನ ಓಟಕ್ಕಿಂತ ಜೋರಾಗಿ ರಮಣನ ಎದೆ ಬಡಿದುಕೊಳ್ಳುತ್ತಿತ್ತು. ಮಧ್ಯರಾತ್ರಿ ಅಕಸ್ಮಾತ್ ಎಚ್ಚರಗೊಂಡಿದ್ದ ಕಬೀರ ಅಡುಗೆ ಮನೆಯ ಕಡೆಯಿಂದ ಬರುತ್ತಿದ್ದ ಶಬ್ದ ಆಲಿಸಿದ. ಹೊರಗಡೆಯಿಂದ ಗಾಳಿ ಕಿಂಡಿಯಲ್ಲಿ ಬೆಂಕಿಯ ಬೆಳಕು ಕಾಣಿಸುತ್ತಿತ್ತು. ಆಗಬಾರದ್ದೇನೋ ಆಗಿದೆ ಎಂದು ತಿಳಿಯಿತು. ಉಗ್ರಾಣದ ಕಡೆಗೆ ಓಡಿದ. ಬಾಗಿಲು ಹೊರಗಿನಿಂದ ಲಾಕ್ ಆಗಿತ್ತು. ಅಷ್ಟು ಹೊತ್ತಿಗೆ ಚಿಕ್ಕನ ಸಮೇತ ಬಹುತೇಕರಿಗೆ ಎಚ್ಚರವಾಗಿ ಅಲ್ಲಿ ಜಮಾವಣೆಯಾಗಿದ್ದರು. ಬಾಗಿಲು ಒಡೆದು ನೋಡಿದಾಗ ಒಳಗಿನ ಸಾಮಾನುಗಳು ಕೆಡಬಾರದೆಂದು ಹೆಚ್ಚು ಗಾಳಿ ಬೆಳಕು ಆಡದಂತೆ ಕಟ್ಟಿಸಿದ್ದ ಕೋಣೆಯಲ್ಲಿ ರಾಧಾಳ ಸ್ವರ ಹುದುಗಿ ಹೋಗಿತ್ತು. ಅಗ್ನಿಯಾವೃತ ಕೋಣೆಯಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ತೀವ್ರ ಹೊಗೆಯಿಂದಾಗಿ ರಾಧಾಳ ಉಸಿರಾಟ ಕ್ಷೀಣವಾಗಿತ್ತು. ಕಬೀರ ತಡಮಾಡಲಿಲ್ಲ. ಎತ್ತಿಕೊಂಡು ಆಸ್ಪತ್ರೆಗೆ ದೌಡಾಯಿಸಿದ. ತ್ರಾಣವಿಲ್ಲದೆ ಜೋತು ಬಿದ್ದಿದ್ದ ರಾಧಾಳ ಕೈಯ ಮುಷ್ಟಿಯಲ್ಲಿ ಮಾಂಗಲ್ಯ ನೇತಾಡುತ್ತಿತ್ತು. ಅದು ಇತರರ ಗಮನಕ್ಕೆ ಬರುವ ಮುನ್ನವೇ ಚಿಕ್ಕ ಮೆಲ್ಲಗೆ ತೆಗೆದು ಜೇಬಿಗಿಳಿಸಿಕೊಂಡ. ಕಾರು ಆಸ್ಪತ್ರೆ ತಲುಪಿತ್ತು. ರಮಣ್ ರಿಸೆಪ್ಷನ್ನಲ್ಲಿ ವಿವರ ಕೇಳಿ ಪಡೆದುಕೊಂಡ. ತುರ್ತು ನಿಗಾ ಘಟಕದ ಹೊರಗೆ ಕಬೀರ, ರೀಮಾ, ಸುಬೋಧ್ ಮೂವರೂ ಚಿಂತಾಕ್ರಾಂತರಾಗಿ ನಿಂತಿದ್ದರು. ರಮಣನನ್ನು ಕಂಡು ಸುಬೋಧ್ ನಿಟ್ಟುಸಿರು ಬಿಟ್ಟರೆ ಉಳಿದವರಿಬ್ಬರೂ ಅಚ್ಚರಿಯಿಂದ ನೋಡಿದರು. ಬಾಗಿಲ ಗಾಜಿನ ಕಿಂಡಿಯಲ್ಲಿ ಒಳಗೆ ನೋಡಿದ. ಆಮ್ಲಜನಕದ ಮಾಸ್ಕ್ ಧರಿಸಿ ನಿಧಾನವಾಗಿ ಉಸಿರಾಡುತ್ತಾ ನಿಸ್ತೇಜಕವಾಗಿ ಮಲಗಿದ್ದಳು ರಾಧಾ. ಇಂದ್ರಧನಸ್ಸು ಬಣ್ಣ ಕಳೆದುಕೊಂಡ ಹಾಗೆ. ಎದೆಗೂಡಿಗೆ ಸುತ್ತಿಗೆಯಲ್ಲಿ ಹೊಡೆದ ಭಾವ. ಸಂಕಟವಾಯಿತು ರಮಣನಿಗೆ. ಡಾಕ್ಟರ್ ಏನೇಳಿದ್ರು ಅಂತ ರಮಣ್ ರಾಧಾಳನ್ನ ನೋಡುತ್ತಲೇ ಸುಬೋಧನಲ್ಲಿ ಕೇಳಿದ. ಈಗಲೇ ಏನೂ ಹೇಳೋಕಾಗೋದಿಲ್ಲ. ಅಬ್ಸರ್ವೇಷನ್ನಲ್ಲಿ ಇಡಬೇಕು. ಕೊಡುವ ಟ್ರೀಟ್ಮೆಂಟ್ಗೆ ದೇಹ ಸರಿಯಾಗಿ ಸ್ಪಂದಿಸಬೇಕು. ಆಗಲೇ ಹೇಳೋಕೆ ಸಾಧ್ಯ ಅಂತ ಅಂದ್ರು ಅಂದ. ಅವಳ ಪುಣ್ಯಕ್ಕೆ ತೊಟ್ಟಿದ್ದ ಬಟ್ಟೆಗೆ ಬೆಂಕಿ ಹಿಡಿದಿರಲಿಲ್ಲ. ಇಲ್ಲದೇ ಇದ್ರೆ ಇಡೀ ಮೈ ಸುಟ್ಟು ಹೋಗಿರೋದು. ಮೈಗೆ ತಾಕಿರೋದು ಶಾಖವಷ್ಟೆ. ಚಿಕ್ಕ ಫ್ಲಾಸ್ಕಲ್ಲಿದ್ದ ಕಾಫಿ ಬಗ್ಗಿಸಿ ರೀಮಾ ಕಬೀರರಿಗೆ ಕೊಡುತ್ತಿದ್ದ. ಅವರು ಸುಬೋಧನನ್ನು ಕರೆದರು. ನಿನಗೂ ರಾತ್ರಿಯಿಂದ ಸರಿಯಾಗಿ ನಿದ್ದೆಯಿಲ್ಲ. ಬಾ, ಸ್ವಲ್ಪ ಕಾಫಿ ಕುಡಿ. ಈ ಕ್ಯಾಂಟೀನಿನ ಕಾಫಿಯಲ್ಲಿ ಸಕ್ಕರೆಯ ಮೂಟೆಯನ್ನೇ ಸುರಿತಾರೆ ಅಂತ ಸುಬೋಧ ನಿರಾಕರಿಸಿದ. ನನಗ್ಯಾಕೆ ಫೋನ್ ಮಾಡಲಿಲ್ಲ ಅಂತ ರಮಣ್ಣದು ಒಂದೇ ಪ್ರಶ್ನೆ. ಅದನ್ನು ಕೇಳುವಾಗಲೂ ಮಡದಿಯ ಮೇಲಿಂದ ನೋಟ ಸರಿದಿರಲಿಲ್ಲ. ಅಷ್ಟು ದೂರದಲ್ಲಿ ಇದ್ದ ನಿನಗೆ ಭಯಗೊಳಿಸುವುದು ಬೇಡ ಅನ್ನಿಸಿತು ಅಂದಾಗ ಹಾಗೆ ಮಾಡಿದ್ದು ತಪ್ಪೋ ಸರಿಯೋ ಎನ್ನುವ ಜಿಜ್ಞಾಸೆಯಲ್ಲಿ ಮುಳುಗುವ ಹಾಗಾಯಿತು ಸುಬೋಧನಿಗೆ. ರೀಮಾ ರಮಣ್ ನೀನ್ಯಾಕೆ ದೆಹಲಿಯಿಂದ ಇಷ್ಟು ಬೇಗ ಮರಳಿದ್ದು ಅಂದ್ಲು. ಅಲ್ಲಿ ನಿಂತು ಮಾಡುವ ಕೆಲಸವೇನೂ ಇರಲಿಲ್ಲ ಅಂದ. ರೀಮಾ ವಾಪಸ್ ಬಂಗಲೆಗೆ ಹೊರಟು ನಿಂತಳು. ರಮಣ್ ನೀನೂ ಸುಸ್ತಾಗಿ ಬಂದಿದ್ದೀಯೋ ಏನೋ, ಬಂಗಲೆಗೆ ಬಂದು ತಿಂಡಿ ಸ್ನಾನ ಮುಗಿಸಬಹುದಲ್ಲ ಅಂದ್ಲು. ರಮಣ್ ನಿಂತಲ್ಲಿಂದ ಕದಲಲಿಲ್ಲ. ಸುಬೋಧ್, ಚಿಕ್ಕ ಸಹ ಅಲ್ಲಿಯೇ ಉಳಿದರು. ಕಬೀರ ಹೊರಟ. ಸ್ನಾನದ ಅವಶ್ಯಕತೆ ಅವನಿಗಿತ್ತು. ಕುಕ್ಕುರುಗಾಲಿನಲ್ಲಿ ಕುರ್ಚಿಗೆ ಒರಗಿ ಕುಳಿತು ನಡೆದದ್ದೆಲ್ಲವನ್ನ ಹೇಳಿ ಮುಸಿ ಮುಸಿ ಅತ್ತ ಚಿಕ್ಕನಿಗೆ ತನ್ನ ಜೇಬಿನಲ್ಲೇ ಉಳಿದ ಮಾಂಗಲ್ಯ ಜ್ಞಾಪಕಕ್ಕೆ ಬಂತು. ಅಣ್ಣ, ಇದು ಅಕ್ಕನ ಕೈಲಿತ್ತು ಅಂತ ಕಿಸೆಯಿಂದ ತೆಗೆದು ರಮಣನ ಅಂಗೈಲಿ ಇಟ್ಟ. ಬಾಗಿಲು ಬಡಿದು ಬಡಿದು ಕೈಯಿಂದ ಹರಿದ ರಕ್ತ ತಾಳಿ ಸರಕ್ಕೆ ಅಲ್ಲಲ್ಲಿ ಅಂಟಿ ಒಣಗಿ ಹೋಗಿತ್ತು. ಬೊಗಸೆಯಲ್ಲಿ ಹಿಡಿದು ಮುಖಕ್ಕೊತ್ತಿಕೊಂಡ.
ಕಬೀರಣ್ಣ ಸರಿಯಾದ ಸಮಯಕ್ಕೆ ಹೋಗಿ ಬಾಗಿಲು ಒಡೆದು ಆಸ್ಪತ್ರೆಗೆ ಸೇರಿಸದೆ ಹೋಗಿದ್ರೆ ಅಕ್ಕನ ಕತೆ ಏನಾಗ್ತಿತ್ತೋ ಅನ್ನುತ್ತಾ ಚಿಕ್ಕ ಕಣ್ಣೀರೊರೆಸಿಕೊಂಡ. ರಮಣ್ ಧಡಕ್ಕನೆ ಎದ್ದು ಕಬೀರನ್ನ ಹುಡುಕಿ ಹೊರಟ. ಅವ ಅಷ್ಟರಲ್ಲಾಗಲೇ ಕಾರಿನ ಬಳಿ ತೆರಳಿಯಾಗಿತ್ತು. ಕಬೀರ್ ಅಂದ. ಹಾಂ ಅಂತ ತಿರುಗಿ ನಿಂತವನನ್ನು ರಮಣ್ ಒಮ್ಮೆ ಗಟ್ಟಿಯಾಗಿ ತಬ್ಬಿಕೊಂಡಾಗ ಆಶ್ಚರ್ಯವಾಯಿತು. Thanks ಅಂದ. ಯಾಕೆ? ಅಂಥದ್ದೇನು ಮಾಡಿದೆ ನಾನು? ಏನಾಯ್ತು ಅಂತ ಅಚ್ಚರಿ ಮಿಶ್ರಿತ ಗೊಂದಲ ಅವನಲ್ಲಿ. ನೀನು ಉಳಿಸಿದ್ದು ನನ್ನ ಜೀವವನ್ನು ಎಂದು ಹೊರಗೆ ಹೇಳಲಾರದೆ ಹೋದ ರಮಣ್. ಮತ್ತದೇ ಪ್ರಶ್ನೆ ಕೇಳಿದಾಗ ಉತ್ತರಿಸದೆಯೇ ಹೋದವನ ನೋಡಿ ಕಾರಿನ ಕೀಲಿಯಲ್ಲಿ ತಲೆ ಕೆರೆದುಕೊಳ್ಳುತ್ತಾ ನಿಂತವನನ್ನು ರೀಮಾ ಎಚ್ಚರಿಸಿದಳು. ಅವನ್ಯಾಕೆ ಹಾಗೆ ತಬ್ಬಿಕೊಂಡು thanks ಅಂದ ಅಂದ್ಲು. ಯಾರಿಗೆ ಗೊತ್ತು, ಆದರೆ ಬಹಳ ಡಿಸ್ಟರ್ಬ್ ಆಗಿದ್ದಾನೆ ಎನ್ನುವುದನ್ನು ಮಾತ್ರ ಹೇಳಬಲ್ಲೆ ಅಂದ. ರಾಧಾಗೆ ಸಂಜೆಯಾದರೂ ಪ್ರಜ್ಞೆ ಬರಲಿಲ್ಲ. ಸಾವು ಬದುಕಿನ ಮಧ್ಯೆ ಜೂಜಾಡುತ್ತಿದ್ದ ಒಂದೇ ತರಹದ ಸ್ಥಿತಿ. ರಮಣ್ ಬೆಳಗಿನಿಂದ ಕುಳಿತ ಜಾಗದಿಂದ ಎದ್ದಿರಲಿಲ್ಲ. ಸಂಜೆಯಷ್ಟರಲ್ಲಿ ಅರುಂಧತಿಯು ಆಸ್ಪತ್ರೆಗೆ ಬಂದಾಗ ಕೈಯಲ್ಲಿದ್ದ ಕಡಗ ತಿರುಗಿಸುತ್ತಾ ಕುಳಿತಿದ್ದ ರಮಣ್ ಸುಬೋಧನ ಮುಖ ನೋಡಿದ. ಬೆಳಿಗ್ಗೆ ಅವರೇ ಫೋನ್ ಮಾಡಿದ್ರು, ರಾಧಾ ಹುಷಾರಾಗಿದ್ದಾಳಾ ಅಂತ. ಯಾಕೋ ತಲೆಯಲ್ಲಿ ಬೇಡದ ವಿಚಾರಗಳು ಬರ್ತಿದೆ ಅಂತ ನನಗೆ ಸುಳ್ಳು ಹೇಳೋದಕ್ಕೆ ಮನಸ್ಸು ಬರಲಿಲ್ಲ ಅಂದ. ಆತಂಕ ಹೊತ್ತು ಬಂದವರು ಬಾಗಿಲ ಗಾಜಿನಲ್ಲಿ ಸೋದರ ಸೊಸೆಯನ್ನು ನೋಡಿ ಸೆರಗಿನಿಂದ ಕಣ್ಣೀರು ಒರೆಸಿಕೊಂಡರು. ಏಕಿದೆಲ್ಲ ರಮಣ್ ಅಂದ್ಲು. ದನಿ ನಡುಗಿತ್ತು. ಅವ ಉತ್ತರ ಕೊಡಲಿಲ್ಲ. ಮನೆಯಲ್ಲಿ ವಿಷಯ ತಿಳಿದ ಎಲ್ಲರಿಗೂ ಜೀವ ನಿಂತ ಹಾಗಾಗಿದೆ. ನನಗೆ ತಡೆಯೋಕಾಗದೆ ಬಂದು ಬಿಟ್ಟೆ ಅಂದ್ಲು. ಸುಬೋಧ್ ಹೋಗಿ ಒಂದು ಸುತ್ತು ಸ್ನಾನ ಊಟಗಳನ್ನೆಲ್ಲ ಮುಗಿಸಿ ಬಂದ. ಸಂಜೆ ಟೀ ತಂದು ಮುಖಕ್ಕೆ ಹಿಡಿದಾಗಲೂ ರಮಣ್ ಕುಡಿಯಲಿಲ್ಲ. ಅರುಂಧತಿ ರಮಣನನ್ನು ಕ್ಯಾಂಟೀನಿಗೆ ಬಲವಂತವಾಗಿ ಕರೆದೊಯ್ದರು. ನೀನು ಹಸಿವು ಕಟ್ಟಿ ಉಪವಾಸ ಕುಳಿತರೆ ಅವಳಿಗೆ ಪ್ರಜ್ಞೆ ಬರೋದಿಲ್ಲ. ಅವಳಿಗೆ ಎಚ್ಚರಿಕೆ ಆಗುವ ಹೊತ್ತಿಗೆ ನೀನು ತಲೆ ಸುತ್ತು ಬೀಳುವ ಪರಿಸ್ಥಿತಿ ಬರಬಹುದು. ಊಟ ಮಾಡು ಸುಮ್ಮನೆ ಅಂತ ಆಜ್ಞೆ ಇಟ್ಟರು. ರಮಣ್ ಕಾಟಾಚಾರಕ್ಕೆ ಎರಡು ತುತ್ತು ತಿಂದು ಎದ್ದಾಗ ಅರುಂಧತಿ ಹಣೆ ಒತ್ತಿಕೊಂಡರು. ಸಮಯ ಯಾರಪ್ಪಣೆಯನ್ನೂ ಕೇಳದೆ ಸಾಗುತ್ತಿತ್ತು. ಅಪ್ಪಯ್ಯ ನಿನ್ನ ಹತ್ತಿರ ಡೈವರ್ಸ್ ವಿಚಾರವಾಗಿ ಮಾತನಾಡಿದ್ರಾ ಅಂದ್ಲು. ನಿಗಾ ಘಟಕದ ಎದುರಿನ ಕುರ್ಚಿಯಲ್ಲಿ ಕುಳಿತ ಅರುಂಧತಿ ರಮಣನನ್ನು ಮಾತಿಗೆಳೆದಾಗ ತೊಡೆಯ ಮೇಲೆ ಮೊಣಕೈ ಊರಿ ಬೆಸೆದ ಎರಡು ಕೈಗಳ ಮೇಲೆ ಮುಖದ ಭಾರವನ್ನೆಲ್ಲ ಹಾಕಿ ಕುಳಿತಿದ್ದವ ಅರುಂಧತಿಯನ್ನೇ ನೋಡಿ ಹೌದೆಂದು ತಲೆಯಲ್ಲಾಡಿಸಿದ. ಛೆ, ರಚ್ಚೆ ಹಿಡಿದ ಚಿಕ್ಕ ಮಗುವಿನ ಹಾಗಾಡ್ತಾರೆ ಅಂದ್ಲು.
ನೀವುಗಳು ರಾಧಾಳನ್ನು ನನ್ನ ಅಂಗೈಲಿಟ್ಟಾಗ ಅವಳನ್ನು ಸುರಕ್ಷಿತವಾಗಿ ನೋಡಿಕೊಳ್ಳುವ ವಚನ ಕೊಟ್ಟಿದ್ದೆ. ಆದರೆ ನನ್ನಿಂದ ಆಗಲೇ ಇಲ್ಲ. ನಾನು ಅವಳೊಬ್ಬಳನ್ನೇ ಬಿಟ್ಟು ಹೋಗಲೇಬಾರದಿತ್ತು ಅಂದ. ನಡೆದ ಅನಾಹುತಕ್ಕೆ ರಮಣ್ ತಪ್ಪಿತಸ್ಥನ ಪಟ್ಟ ಹೊತ್ತುಕೊಳ್ಳುವುದು ಉಚಿತವಲ್ಲ ಎನ್ನಿಸಿತು ಅರುಂಧತಿಗೆ. ಇದರಲ್ಲಿ ನಿನ್ನದೇನು ತಪ್ಪಿತ್ತು ರಮಣ್? ನೀನು ಊರಿನಲ್ಲೇ ಇದ್ದರೂ ಅವಳನ್ನು ಉಗ್ರಾಣಕ್ಕೆ ಹೋಗದಂತೆ ತಡೆಯಲು ಇನ್ಯಾವುದೋ ಕೋಣೆಯಲ್ಲಿ ಮಲಗಿರುತ್ತಿದ್ದ ನಿನ್ನಿಂದ ಸಾಧ್ಯವಿತ್ತಾ? ಇನ್ನು ನೀನು ಅವಳನ್ನು ಜೋಪಾನ ಮಾಡಿಕೊಳ್ಳುವ ಪರಿ ಎಲ್ಲರಿಗೂ ಗೊತ್ತಿದೆ. ಮಾಡದ ತಪ್ಪನ್ನು ನೆನೆದು ನೊಂದುಕೊಳ್ಳಬೇಡ ಅಂತ ಸಮಾಧಾನಿಸಿದರು. ಅವಳಿಗೇನಾದರೂ ಆದರೆ ಆ ಯೋಚನೆಯೂ ಸಹ್ಯವಲ್ಲ ಅವನಿಗೆ. ಕಣ್ಣಿನಿಂದ ಜಾರಿದ ಒಂದೇ ಒಂದು ಹನಿ ನೀರನ್ನ ಒರೆಸಿಕೊಂಡ. ಎಂಥದ್ದೂ ಆಗೋದಿಲ್ಲ ಅಂತ ಮೆಲುವಾಗಿ ಅವನ ತಲೆ ನೇವರಿಸಿ. ಅದೆಷ್ಟು ಪ್ರೀತಿಸ್ತಾನೀ ಹುಡುಗ ಎಂದು ರಮಣನನ್ನೇ ಅಚ್ಚರಿಯಿಂದ ನೋಡಿದರು. ಅವನ ಪ್ರೇಮದ ಪರಿ ಸೋಜಿಗವೇ. ಯಾರಿದ್ದಾರೆ ಆಸ್ಪತ್ರೆಯಲ್ಲಿ ಅಂತ ಗಡಸು ದನಿ ಬಂದಾಗ ತಲೆ ಎತ್ತಿದ ರಮಣನಿಗೆ ವಿಕ್ಟರ್ನ ಕಂಡಾಗಲೇ ಬಾಬ್ಬಿ ಸಹ ಇದೇ ಆಸ್ಪತ್ರೆಯಲ್ಲಿದ್ದಾನೆಂದು ಜ್ಞಾಪಕಕ್ಕೆ ಬಂದಿದ್ದು. ಇಣುಕಿ ನೋಡಿದ ವಿಕ್ಟರ್ಗೆ ಭಾರೀ ಖುಷಿಯಾಯಿತು. ಇದೇ ಹುಡುಗಿಯಿಂದ ನನ್ನ ಮಗ ಕೋಮಾಕ್ಕೆ ಹೋಗಿದ್ದು. ಇವಳು ಸೀದಾ ಮೇಲೆ ಹೋದರೇನೆ ನನಗೆ ನೆಮ್ಮದಿ ಅಂದ. ರಮಣನ ಗಂಟಲ ನರಗಳು ಬಿಗಿದವು. ಮರುಕ್ಷಣವೇ ಬದಿಗಿದ್ದ ಫ್ಲಾಸ್ಕ್ ಬೀಸಿ ವಿಕ್ಟರ್ನ ಪಾರ್ಶ್ವಮುಖಕ್ಕೆ ಅಪ್ಪಳಿಸಿದ. ಮೊದಲೇ ಕಾದು ಕೆಂಡವಾಗಿದ್ದ ತಲೆಗೆ ರೋಷವೇರಿತ್ತು. ವಿಕ್ಟರ್ನಿಗೆ ತಲೆಸುತ್ತು ಬಂದ ಹಾಗಾಯಿತು. ಆದರೂ ಕಣ್ಣ ಬದಿಯಿಂದ ಸೋರಿದ ರಕ್ತ ಒರೆಸಿಕೊಳ್ಳುತ್ತಾ, ಇಡೀ ದಿನ ನೀನೇನು ಇಲ್ಲೇ ಇರ್ತೀಯಾ? ಒಂದೇ ಕ್ಷಣಕ್ಕೆ ಒಳಗೆ ಹೋಗಿ ಆಕ್ಸಿಜನ್ ಮಾಸ್ಕ್ ತೆಗೆದರೆ ಪ್ರಾಣ ಪಕ್ಷಿ 2 ನಿಮಿಷಕ್ಕೆ ಹಾರಿ ಹೋಗಿರುತ್ತೆ ಅಂತ ಬಂಡತನದಿಂದ ನುಡಿದಾಗ ಮತ್ತದೇ ಫ್ಲಾಸ್ಕಲ್ಲಿ ಮತ್ತೂ ಒಂದು ಏಟು ಬಿತ್ತು. ಹ್ ಎಂದು ನೋವಿನಿಂದ ಅರಚಿದವನ ಕೊರಳ ಪಟ್ಟಿ ಹಿಡಿದು ರಮಣ್ ಅವಡುಗಚ್ಚಿದ. ಅರುಂಧತಿ ಬಿಡಿಸಲು ಧಾವಿಸಿದರು. ರಮಣ್ ಬಿಡು ಅವನನ್ನ, ಅಷ್ಟೊಂದು ಸಿಟ್ಟು ಬೇಡ. ಹಾಗೆ ಹೊಡೆದ್ರೆ ಸತ್ತು ಹೋಗ್ತಾನೆ ಅಷ್ಟೆ. ಈಗ ಕೈಗಂಟಿರೋ ರಕ್ತ ಸಾಲ್ದಾ ಅಂದ್ಲು. ಆದರೆ ರಮಣ್ ಕೇಳುವ ಹಂತದಲ್ಲಿ ಇರಲಿಲ್ಲ. ಅಂಥದ್ದೊಂದು ಯೋಚನೆ ಸಹ ಮಾಡಬೇಡ Victor. I will do anything to keep her safe. ನಿನ್ನನ್ನು ಭಿಕ್ಷೆ ಬೇಡುವುದಕ್ಕೂ ಆಗದಂಥ ಹೀನಾಯ ಸ್ಥಿತಿಗೆ ತಂದು ಬಿಡಬೇಕಾಗುತ್ತೆ. ಬೇಕಾದರೆ ನಿನ್ನ ಕೊರಳಲ್ಲಿರೋ ಕ್ರಾಸ್ ಮಾರ್ಕಿನ ಮೇಲೆ ಆಣೆ ಮಾಡಿ ಹೇಳ್ತೀನಿ ಅಂದ. ವಾಚ್ಮ್ಯಾನ್ಗಳು ಓಡಿ ಬಂದು ರಮಣನ ಕೈಯಿಂದ ವಿಕ್ಟರ್ನನ್ನ ಬಿಡಿಸಿದರು. ಆಸ್ಪತ್ರೆ ಇದು, ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬೇಡಿ ಅಂದ್ರು. ಹಿರಿಯ ನರ್ಸ್ ಒಬ್ಬಳ ಗದರುವಿಕೆಯಿಂದ ಗಿಜಿಗುಡುತ್ತಿದ್ದ ಆಸ್ಪತ್ರೆ ಕಾರಿಡಾರ್ ಒಮ್ಮೆ ಶಾಂತವಾಯಿತು.
ತೊಟ್ಟಿದ್ದ ಬಿಳಿಯ ಜುಬ್ಬ ಸರಿಪಡಿಸಿಕೊಳ್ಳುತ್ತಾ ರಮಣನ ಮುಖವನ್ನೊಮ್ಮೆ ನೋಡಿದ ವಿಕ್ಟರ್. ಕಂಗಳು ಬೆಂಕಿ ಉಂಡೆಯಾಗಿದ್ದವು. ಮೋರೆಯಲ್ಲಿದ್ದ ಉರಿ ರಮಣ್ನದು ಪೊಳ್ಳು ವಾರ್ನಿಂಗ್ ಅಲ್ಲವೆಂದು ಸಾರಿ ಹೇಳುತ್ತಿದ್ದವು. ಈಗಾಗಲೇ ಬಾಬಿ ಪುಂಡಾಟವಾಡಿದ ಕ್ಲಬ್ ಕೈಬಿಟ್ಟು ಹೋಗಿದ್ದು ಬೆದರುವಂತಾಯಿತು ಅವನಿಗೆ. ಯಾರೀತ ಅಂತ ಸುಮ್ಮನೆ ಹೊರಟುಹೋದವನನ್ನ ನೋಡುತ್ತಲೇ ಅರುಂಧತಿ ಪ್ರಶ್ನಿಸಿದಾಗ. ವಿಕ್ಟರ್ ಅನ್ನುತ್ತಾ ಅವನ ಜಾತಕ ಬಿಡಿಸಿಟ್ಟ. ರಮಣನ ಕೈ ಬೆರಳುಗಳ ನೆಟಿಗೆ ತೆಗೆಯುತ್ತಾ ಚಿಂತಾಕ್ರಾಂತನಾಗಿ ನಿಂತಿದ್ದ. ಯಾರಿಗೂ ಹೊಡೆಯುವುದಿಲ್ಲವೆಂದಿದ್ದೆ ರಾಧಾಳಲ್ಲಿ ಅಂದ. ಹೊಡೆದಿದ್ದು ನೀನಲ್ಲ ಫ್ಲಾಸ್ಕ್ ತಾನೆ? ಅದೇನೂ ಮುರಿಯಬಾರದಂಥ ಮಾತಲ್ಲ ಬಿಡು ಅಂದ್ಲು. ಅರುಂಧತಿ ಕುರ್ಚಿಯ ಮೇಲೆಯೇ ಕುಳಿತಂತೆ ಒಂದು ಕಡೆ ವಾಲಿ ನಿದ್ದೆ ಹೋಗಿದ್ದಳು. ರಮಣ್ ವಿಕ್ಟರ್ನ ನರಿಬುದ್ಧಿಯನ್ನು ಮಸ್ತಿಷ್ಕದಲ್ಲಿಟ್ಟುಕೊಂಡಿದ್ದ. ಅವನ ಹುಡುಗರು ಇರುವ ಜಾಗವೇ. ಇಡೀ ರಾತ್ರಿ ಎಚ್ಚರವಿದ್ದು ಕಾದುಕೊಂಡ. ಬೆಳಗಿನ ಜಾವ ರಾಧಾಗೆ ಪ್ರಜ್ಞೆ ಮರಳಿತ್ತು. ಮೆಲ್ಲಗೆ ಮಿಸುಕಾಡಲು ಶುರುಮಾಡಿದಳು. ರಮಣ್ ಬದುಕಿಕೊಂಡ. ನರ್ಸ್ ಹೋಗಿ ವೈದ್ಯರನ್ನು ಕರೆತಂದಳು. ಅವರು ಪರೀಕ್ಷೆಗಳನ್ನೆಲ್ಲ ಮಾಡಿ ಪೇಷಂಟನ್ನ ವಾರ್ಡಿಗೆ ಸ್ಥಳಾಂತರಿಸಲು ಸೂಚಿಸಿ ಅವಳನ್ನು ಜಾಸ್ತಿ ಮಾತನಾಡಿಸದಂತೆ ಆದಷ್ಟು ರೆಸ್ಟ್ ಮಾಡಲು ಬಿಡುವಂತೆ ಹೇಳಿ ಹೋದರು. ರಾಧಾ ಅರೆಬರೆ ಕಣ್ಣು ಬಿಟ್ಟಾಗ ಎದುರಿಗೆ ಕಂಡಿದ್ದೇ ರಮಣ್. ರಾಧೂ ಅಂದ. ಅವಳೇನೋ ಮಾತನಾಡಲು ಪ್ರಯತ್ನಿಸಿದಾಗ ರಮಣ್ ಹೋಗಿ ಅವಳ ಹಾಸಿಗೆಯ ಮೇಲೆ ಕುಳಿತು ಬೆರಳಿಗೆ ಕ್ಲಿಪ್ ಚುಚ್ಚಿದ್ದ ಹಸ್ತವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡ. ಕಣ್ಣಿನಿಂದ ನೀರು ಅಡ್ಡವಾಗಿ ಹರಿದು ಅವಳ ಕಿವಿಯ ಬಳಿ ಇಳಿಯಿತು. ನಾನು ಡಿವೋರ್ಸ್ ಕೊಡೋದಿಲ್ಲ ಅಂತ ಬಹಳ ಕಷ್ಟಪಟ್ಟು ಶಬ್ದಕ್ಕೆ ಶಬ್ದ ಸೇರಿಸಿ ಹೇಳಿದಾಗ ರಮಣ್ ಅವಳ ಕಣ್ಣೀರು ತೊಡೆದು ತಲೆ ಸವರಿದ. ಅತ್ತೆ ಅನ್ನುತ್ತಾ ನಿಧಾನವಾಗಿ ಇಬ್ಬರನ್ನೂ ಬದಲಿಸಿ ನೋಡಿ ಮತ್ತೇನೋ ಹೇಳಲು ಪ್ರಯಾಸಪಡುತ್ತಿದ್ದಾಗ ನರ್ಸ್ ಹೆಚ್ಚು ಒತ್ತಡ ಹಾಕಿ ಮಾತನಾಡದಂತೆ ಸೂಚಿಸಿದಳು. ರಾಧಾ ಕೈ ನಿಧಾನವಾಗಿ ಎತ್ತಿದಾಗ ಅವಳ ಅಂಗೈಯಲ್ಲಿ ಮುಖವಿಟ್ಟ. ಚೈತನ್ಯವೇ ಇಲ್ಲದ ಕಣ್ಣ ಕೆಳಗೆ ಮೆಲುವಾಗಿ ಹೆಬ್ಬೆರಳು ತೀಡಿದಳು. ಊಟ, ನಿದ್ದೆ ಅಂದ್ಲು. ಅದನ್ನೆಲ್ಲ ಯಾರು ಕಡಿಮೆ ಮಾಡಿಕೊಳ್ತಾರೆ ಅಂದ. ಅಲ್ಲೇ ಇದ್ದ ನರ್ಸ್ ನಿನ್ನೆ ಬೆಳಿಗ್ಗೆಯಿಂದ ಇಲ್ಲೇ ಇದ್ದೀರಲ್ಲ ಸರ್, ರಾತ್ರಿ ಕೂಡ ನಿದ್ದೆಗೆಟ್ಟು ಕುಳಿತಿದ್ರಿ ಅಂತ ನರ್ಸು ಅವನ ಸುಳ್ಳು ಹಿಡಿದವಳಂತೆ ಹೇಳಿದಾಗ ರಮಣ್ ಪೆಚ್ಚಾದ. ರಾಧಾ ಆರ್ದ್ರಳಾಗಿ ಅವನನ್ನೇ ನೋಡಿದಳು. ಜೀವನ ಪೂರ್ತಿ ಜಗಳವಾಡೋ ಕರಾರು ಮುರಿದು ನನ್ನ ಬಿಟ್ಟು ಹೋಗುವ ಯೋಚನೆ ಮಾಡಿಬಿಟ್ಟಿದ್ದೀಯೇನೋ ಅಂದುಕೊಂಡುಬಿಟ್ಟಿದ್ದೆ ಅಂದ. ಇಲ್ಲವೆಂದು ತಲೆಯಲ್ಲಾಡಿಸಿದಳು. ಸುಬೋಧ ಕೂಡ ಬಂದ. ಅವನದ್ದು ಚಿಕ್ಕನದ್ದು ಆಸ್ಪತ್ರೆಗೆ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಓಡಾಟ. ಚಿಕ್ಕ ಒಬ್ಬನೇ ಬಸ್ ಹಿಡಿದು ಓಡಾಡುವಷ್ಟು ಜಾಣನಾಗಿದ್ದ. ರಮಣ್, ರಾಧಾಗೆ ಜ್ಞಾನ ಬಂತಲ್ಲ, ಈಗಲಾದರೂ ಹೋಗಿ ಸರಿಯಾಗಿ ತಿಂಡಿ ತಿಂದು ಸ್ವಲ್ಪ ನಿದ್ದೆ ಮುಗಿಸಿ ಬಂದರೆ ಆರೋಗ್ಯಕ್ಕೆ ಒಳ್ಳೇದು. ಪ್ಲೀಸ್ ರಮಣ್ ಅಂದಾಗ.
ಅವ ಹೊರಡಲೇಬೇಕಾಯಿತು. ಅರುಂಧತಿಯನ್ನು ಕರೆದ. ತಾನು ಬರುವುದಿಲ್ಲವೆಂದರು. ರಮಣ್ ಬಂದಾಗ ಕಬೀರ್ ಗೋವರ್ಧನನ ಜೊತೆ ಕಾಫಿ ಕುಡಿಯುತ್ತಾ ಕುಳಿತಿದ್ದ. ಹೇಳ್ದೆ ಕೇಳ್ದೆ ದೆಹಲಿಯಿಂದ ಬಂದುಬಿಟ್ಟಿಯಲ್ಲ, ಯಾಕೆ ಅಂದ. ಅವ ಉತ್ತರ ಕೊಡಲಿಲ್ಲ. ಸ್ನಾನ ಮುಗಿಸಿ ಮತ್ತೆ ಆಸ್ಪತ್ರೆಗೆ ತಯಾರಾದ. ಹೊರಡುವ ಮುನ್ನ ಮತ್ತೇನೋ ಕೆಲಸ ನೆನಪಾಯಿತು. ಅಮೈರಾ ಹಗುರ ಮನಸ್ಸಿನಿಂದ ಮೈ ಮುರಿಯುತ್ತಾ ಎದ್ದವಳು ಏಕಾಏಕಿ ಬೆಚ್ಚಿದಳು. ಮಂಚದ ಮಗ್ಗುಲಿಗೆ ಸ್ಟೂಲ್ ಹಾಕಿಕೊಂಡು ತಾನು ಹೇಳುವುದನ್ನೇ ತೀರಾ ಗಾಂಭೀರ್ಯದಿಂದ ಕಾಯುತ್ತಾ ಕುಳಿತಿದ್ದ ರಮಣನ ಕಂಡು ಹುಲಿಯೊಂದು ಬೇಟೆಗೆ ಸಂಚು ಹೂಡಿ ಕುಳಿತಂತೆ. ಹೇ, ಏನಾಯಿತು ರಮಣ್? ಗುಡ್ ಮಾರ್ನಿಂಗ್ ಅನ್ನುತ್ತಾ ಇಲ್ಲದ ನಗುವನ್ನು ಬಲವಂತವಾಗಿ ಮುಖದ ಮೇಲೆ ಎಳೆದು ತರಲು ಪರದಾಡಿದಳು. ನಿನಗೆ ನಿದ್ದೆಯಲ್ಲಿ ನಡೆಯುವ ಅಭ್ಯಾಸ ಇದೆಯಾ ಅಂದ. ಇಲ್ವಲ್ಲ, ಯಾಕೆ ಅಂದ್ಲು. ನಿನ್ನ ಮನೆ ಹೊರಗೆ ಹಾಕಿಕೊಳ್ಳುವ ಸ್ಲಿಪ್ಪರ್ಗೆ ಮಣ್ಣು ಮೆತ್ತಿದೆ. ಆ ಕುರ್ಚಿಯ ನಾಲ್ಕು ಕಾಲುಗಳಿಗೂ ಕೂಡ. ಅಂತರಂಗವನ್ನು ಶೋಧಿಸುವಂತೆ ಸೀದಾ ಅವಳ ಕಣ್ಣೊಳಕ್ಕೆ ನೋಡಿದ. ತಾನೇನು ಹೇಳುತ್ತಿದ್ದೇನೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳುವಷ್ಟು ಬುದ್ಧಿವಂತೆಯವಳು ಎನ್ನುವುದು ಅವನಿಗೆ ಚೆನ್ನಾಗಿ ಗೊತ್ತು. ತನ್ನ ಬುದ್ಧಿಗೇಡಿತನಕ್ಕೆ ತಾನೇ ಶಪಿಸಿಕೊಂಡಳು. ಇಷ್ಟು ಸುಲಭವಾಗಿ ಸಿಕ್ಕಿಹಾಕಿಕೊಳ್ಳುವ ಕಲ್ಪನೆ ಇರಲಿಲ್ಲ ಅವಳಿಗೆ. ಹೇಗೂ ರಮಣ್ ಇಲ್ಲ. ರಾಧಾಗೊಂದು ಗತಿ ಕಾಣಿಸಲು ಇದು ಒಳ್ಳೆಯ ಅವಕಾಶ ಎಂದುಕೊಂಡು ಉಗ್ರಾಣಕ್ಕೆ ಬೆಂಕಿ ಇಡುವ ಕುಕೃತ್ಯಕ್ಕೆ ಕೈಹಾಕಿದಳು. ನೋಡು ಅಮೈರಾ, ನಿನ್ನದು ತೀರಾ ಅತಿಯಾಯಿತು. ಒಬ್ಬರು ಸುಮ್ಮನಿದ್ದಾರೆ ಅಂದ ಮಾತ್ರಕ್ಕೆ ಅವರಿಂದ ಏನೂ ಮಾಡಲು ಸಾಧ್ಯವಿಲ್ಲ ಅಂತಲ್ಲ. ಅದರರ್ಥ ಅವರು ತಾಳ್ಮೆ ವಹಿಸಿದ್ದಾರೆ ಅಂತ. ರಾಧಾ ಇಷ್ಟು ದಿನ ಸಹಿಸಿಕೊಂಡಿದ್ದಳು. ಆದರೆ ನಾನು ಸಹಿಸಿಕೊಂಡಿರುವ ಪೈಕಿ ಅಲ್ಲ, ನೆನಪಿರಲಿ ಅಂತ ಕುಳಿತಲ್ಲಿಂದ ಎದ್ದು ಹೊರಟ. ಹಲ್ಲು ಕಚ್ಚಿ ಕೆಟ್ಟ ಪದವೊಂದನ್ನು ಉದುರಿಸಿದಳು. ಬಾಗಿಲ ಪಕ್ಕವಿದ್ದ ಮೇಜಿನ ಮೇಲಿದ್ದ ಹೂದಾನಿಯೊಂದನ್ನು ತಿರುಗಿಯೂ ನೋಡದೆ ಗೋಡೆಗೆ ಬೀಸಿದಾಗ ಅವಳು ತನ್ನ ಕಿವಿ ಕಣ್ಣುಗಳನ್ನೆಲ್ಲ ಗಟ್ಟಿಯಾಗಿ ಮುಚ್ಚಿಕೊಳ್ಳಬೇಕಾಯಿತು. ಗೋಡೆಯ ಜಾಗದಲ್ಲಿ ತನ್ನ ಮುಖವನ್ನು ಊಹಿಸಿಕೊಂಡಳು. ರಮಣ್ ಒಂದರ್ಧ ಗಂಟೆ ಚಿನ್ನದ ಅಂಗಡಿಯಲ್ಲಿ ನಿಂತು ಮಾಂಗಲ್ಯವನ್ನು ರಿಪೇರಿ ಮಾಡಿಸಿಕೊಂಡು ಹೋದ. ಶಾಂತವಾಗಿ ಮಲಗಿದ್ದ ರಾಧಾಳನ್ನು ಸೋಫಾದ ಮೇಲೆ ಕುಳಿತು ತದೇಕವಾಗಿ ನೋಡಿದ. ಅರುಂಧತಿ ಮ್ಯಾಗಝಿನ್ ಒಂದರ ಪುಟ ತಿರುವಿ ಹಾಕುತ್ತಿದ್ದರು. ರಮಣನಿಗೆ ನಿದ್ದೆಯಿಂದ ಕಣ್ಣೆಳೆಯುತ್ತಿತ್ತು. ರಾಧಾಗೆ ಮತ್ತೆ ಎಚ್ಚರವಾದಾಗ ರಮಣ್ ಅರುಂಧತಿಯ ಮಡಿಲಲ್ಲಿ ತಲೆಯಿಟ್ಟು ನಿದ್ದೆ ಹೋಗಿದ್ದ. ಒಂದು ಕೈಯಲ್ಲಿ ಪುಸ್ತಕ ಹಿಡಿದೇ ಇನ್ನೊಂದು ಕೈಯಿಂದ ಅವನ ತಲೆ ಸವರುತ್ತಿದ್ದರು. ಆ ಚಂದದ ದೃಶ್ಯವನ್ನು ರಾಧಾ ಕಣ್ಣರಳಿಸಿ ನೋಡಿದಳು. ಸುಬೋಧ ಜೋರು ದನಿಯಲ್ಲಿ ಮಾತನಾಡುತ್ತಾ ವಾರ್ಡಿನೊಳಕ್ಕೆ ಬಂದಾಗ ಅತ್ತೆ ಸೊಸೆ ಇಬ್ಬರೂ ಮಾತನಾಡದಂತೆ ಸನ್ನೆ ಮಾಡಿದರು. ನಿನ್ನೆಯೆಲ್ಲ ಜಾಗರಣೆ ಮಾಡಿ ಈಗ ಮಲಗಿದ್ದಾನೆ ಪಾಪದ ಹುಡುಗ ಅಂತ ಅವ್ಯಕ್ತ ವಾತ್ಸಲ್ಯ ಅರುಂಧತಿಗೆ. ಅದನ್ನು ನೋಡಿ ಸುಬೋಧ ಬೆಪ್ಪಾದ. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.